ಮಹೇಶ, ಫೋಟೋ ಹೊಡು, ನೀ ಏನು ಹಂಗಲ್ಲ.
ಏನು ಇವತ್ತು ನಮ್ಮ ಸಮಾಜದ ಧೀಮಂತ ಒಂದು ಹೋರಾಟಗಾರರು ಮತ್ತ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬ್ರಿಗೆ ಏನ್ ಈ ತರ ಕಮೆಂಟ್ ಹಾಕಿರೋದು ಬಹಳ ತಪ್ಪದ. ಇದು ಈ ರೀತಿ ಹಾಕ್ಬಾರ್ದೈತಿ. ಯಾಕಂದ್ರ ಅವ್ರು ನಮ್ಮ ಸಮಾಜದ ಒಂದು ದೊಡ್ಡ ನಾಯಕರ. ಯಾಕಂದ್ರ ಅವರು ಮುಂದೆ ನಮ್ಮ ವಿಠಲ್ ಹೇರೂರ್ ಹಂಗಾರ ಸದ್ಯಕ್ಕೆ ಅವರು ಹಂಗೆ ಅರ. ಅಂತವ್ರು ಬರೋದಾಗ ಈ ತರ ಹಾಕೋದು ಬಹಳ ತಪ್ಪದ. ಇದು ಯಾರ ಹಾಕ್ಯಾರ ಅಂತವ್ರಿಗೆ ಆದಷ್ಟು ಜಲ್ದಿ ಹಿಡಿದು ಇದು ಮಾಡ್ಬೇಕು. ಯಾಕಂದ್ರ ನಮ್ಮ ಸಮಾಜದವ್ರು ಹಾಕ್ಯಾರ ಏನ್ ಬೇರೆ ಹಾಕ್ಯಾರ ನಮಗೂ ಗೊತ್ತಾಗಲ್ಲ ಅದ. ಅದಕ್ಕೆ ಯಾರ ಇವ್ರಿಗೆ ಹಿಡಿದು ಮುಂದ್ ಬರಂತ ದಿನಗಳದಾಗ ಇಂಥದ್ದು ಯಾರು ಕಮಿಟ್ ಹಾಕ್ಬಾರ್ದು. ಆ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳು ಮಾಡ್ಬೇಕಂತೇಳಿ ನಮ್ದೊಂದು ವಿನಂತಿ ಇದೆ.
ಬಂಧುಗಳೇ, ಇಂದಿನ ದಿವಸ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಬಂದು ಈ ಧರಣಿ ನಡೆಸಿದ ಕಾರಣ ಏನಪ್ಪಾ ಅಂತಂದ್ರ, ನಮ್ಮ ಸಮಾಜದ ಹಿರಿಯ ಮುಖಂಡರು, ವಿಧಾನ ಪರಿಷತ್ತಿನ ಸದಸ್ಯರು, ಕೋಲಿ ಸಮಾಜದ ಅಭಿವೃದ್ಧಿಯ ಹರಿಕಾರರಾದ ತಿಪ್ಪಣ್ಣಪ್ಪ ಕಮಕನೂರ್ರವರನ್ನು ಕೆಲವು ನಮ್ಮ ಸಮಾಜದ ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ಕೆಲವು ಫೇಸ್ಬುಕ್ಕಿನಲ್ಲಿ, ಇನ್ಸ್ಟಾಗ್ರಾಮ ಮತ್ತು ಯೂಟ್ಯೂಬ್ನಲ್ಲಿ ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವರ ಗೌರವಕ್ಕೆ ಧಕ್ಕೆ ತಂದಿರುತ್ತಾರೆ. ಅವರು ನಮ್ಮ ಸಮಾಜದವರು ಏನು ಬೇರೆ ಸಮಾಜದವರು, ಯಾವ ಸಮಾಜದವರು ಅನ್ಬೋದು ನಮ್ಗೆ ಗೊತ್ತಾಗಂಗಿಲ್ಲ ಆಗ್ಯದ. ಯಾಕಪ್ಪ ಅಂದ್ರೆ ಇಂಥ ಪದ ಬಳಸಿ ಅವರು ಅವಮಾನ ಮಾಡ್ತಾರಪ್ಪ ಅಂದ್ರೆ ಅವರು ಯಾವ ಇದು ಅವರ ಗೊತ್ತಿಲ್ಲ. ಅಂಥವ್ರ ವಿರುದ್ಧ ನಾವು ಇವತ್ತ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ಕಠಿಣ ಕ್ರಮ ಕೈಗೊಂಡು ಅವರ ಶಿಕ್ಷೆಗೆ ಗುರಿಪಡಿಸಬೇಕೆಂದು ನಮ್ಮ ಒತ್ತಾಯವಿರುತ್ತದೆ. ಧನ್ಯವಾದಗಳು.
ಎಲ್ಲಿ ಕಮೆಂಟ್ ಮಾಡ್ರಿ? ಯಾವ ವಿಷಯಕ್ಕೆ ಕಮೆಂಟ್ ಮಾಡ್ರಿ?
ಏನ್ ಸರ್, ಅದು ಯೂಟ್ಯೂಬ್ದಾಗ ಅವರು ಫೇಸ್ಬುಕ್ದಾಗ ಮಾಡ್ಯಾರ. ಅವ್ರು ಏನಪ್ಪಾ ಅಂದ್ರ, ಸರ್ಕಾರ ವತಿಯಿಂದ ನಮಗ ಆಗಲೇ ಒಂದು ಮಾಹಿತಿ ಸಿಕ್ಕದ, ನಿಮ್ಗ ಕೋಲಿ ಕಬ್ಬಲಿಗ ST ಪೈಲ ನಾವು ಕೇಂದ್ರ ಸರ್ಕಾರ ಕಳಿಸ್ತೀವಿ, ನೀವು ಹೋರಾಟ ಮಾಡಬೇಡ್ರಿ ಅಂತ ಏನೋ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅವ್ರಿಗೆ ಮಾಹಿತಿ ಸಿಕ್ಕಿದ್ದು. ಅವ್ರೇನ್ ಮಾಡ್ಯಾರ, ಅದು 29ನೇ ತಾರೀಕಿನ ಹೋರಾಟದ ಮುಂಚೆ ಒಂದ್ ದಿವಸ ಪ್ರೆಸ್ ಮೀಟ್ ಮಾಡಿ ಹೋರಾಟ ಮಾಡೋದು ಬೇಡ, ನಮಗೆ ರಾಜ್ಯ ಸರ್ಕಾರ ಒಂದು ಸೂಚನೆ ಕೊಟ್ಟದ, ನಾವು ನಿಮ್ ಕೆಲಸ ಮಾಡ್ತೀವಿ, ಹೋರಾಟ ಮಾಡಬೇಡ್ರಿ ಅಂತೇಳಿ ಹೇಳಿದ್ದು. ಪ್ರೆಸ್ ಮೀಟ್ ಮಾಡಿದ ಸಲುವಾಗಿ ವಿನಾಕಾರಣ ಇಷ್ಟೊಂದು ಸಮಾಜದಾಗ ಗೊಂದಲ ಎಬ್ಬಿಸಿದವರು.
ಎಷ್ಟು ದಿನ ಗಡುವು ಕೊಡ್ತೀರಿ ಪೊಲೀಸ್ ಇಲಾಖೆಗೆ?
ನಾವು ಒಂದು ವಾರ ಗಡುವು ಕೊಡ್ತೀವಿ. ಒಂದು ವಾರದೊಳಗೆ ಎಷ್ಟು ಜನ ಸಮಾಜ ದ್ರೋಹಿಗಳು ಈ ನಿಂದನೆ ಮಾಡಿದ್ದಾರೆ ಅವರಿಗೆ ಸಂಪೂರ್ಣವಾಗಿ ಹಿಡಿದು ಅವ್ರ ಮ್ಯಾಗ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಒಂದು ವಾರ ಬಿಟ್ಟು ನಾವು ಉಗ್ರವಾದ ಹೋರಾಟವನ್ನು ಕಲಬುರಗಿ ನಗರದಲ್ಲಿ ಹಮ್ಮಿಕೊಳ್ತೀವಿ. ನನ್ನ ಹೆಸರು ಅಮೃತ್ ಡಿಗ್ಗಿ.